ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ವಿಜಯಪುರ ನಗರದಲ್ಲಿರುವ ಶಿವಗಿರಿಯ ಶಿವನ ಮೂರ್ತಿಯನ್ನು ನೋಡ್ಕೊಂಡು ಬರೋಣ. ಇದು ಸೆಟ್ಲೈಟ್ ವ್ಯೂ. ಹಾಗೆ ಭಾರತ ದೇಶದಲ್ಲಿರುವ ಪ್ರಮುಖ ಎತ್ತರವಾದ ಶಿವನ ಮೂರ್ತಿಗಳನ್ನು ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ಇದೆ. ಇದು ಬೆಳಗ್ಗೆ ಏಳು ಗಂಟೆಗೆ ಪ್ರಾರಂಭವಾಗುತ್ತೆ, ಹಾಗೆ ಸಂಜೆ ಏಳು ಗಂಟೆಗೆ ಕ್ಲೋಸ್ ಆಗುತ್ತೆ. ಅಂದರೆ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆಯವರೆಗೂ ಇದು ಓಪನ್ ಇರುತ್ತೆ. ಆ ಸಮಯದಲ್ಲಿ ಬಂದು ವೀಕ್ಷಣೆಯನ್ನು ಮಾಡ್ಬೋದು. ಹಾಗೆ ಇಲ್ಲಿ ಬಸವೇಶ್ವರರು, ಹಾಗೆ ಅನೇಕ ಇಲ್ಲಿ ಮೂರ್ತಿಗಳನ್ನು ಕೂಡ ಮಾಡಿದ್ದಾರೆ. ಯಕ್ಷಗಾನ ಮೂರ್ತಿ. ಐತಿಹಾಸಿಕವಾಗಿ ಪ್ರಸಿದ್ಧವಾಗಿರುವ ವಿಜಯಪುರ ಜಿಲ್ಲೆಯು ಹಿಂದೂ ಹಾಗೂ ಮಹಮ್ಮದೀಯ ವಾಸ್ತುಶಿಲ್ಪಗಳ ತವರೂರು. ವಿಜಯಪುರ ಹಿಂದಿನಿಂದಲೂ ಮುಸ್ಲಿಂ ರಾಜರ ಭದ್ರಕೋಟೆ. ಹತ್ತನೇ ಶತಮಾನದಲ್ಲಿ ಇಲ್ಲಿ ಚಾಲುಕ್ಯ ಮತ್ತು ಹೊಯ್ಸಳರ ಆಡಳಿತವಿತ್ತು. ಈ ಶಿವಗಿರಿಯಲ್ಲಿರ್ತಕ್ಕಂಥ ಈ ಶಿವನ ಮೂರ್ತಿಯನ್ನು ಎರಡು ಸಾವಿರ ಆರು ಫೆಬ್ರವರಿ ಇಪ್ಪತ್ತಾರನೇ ತಾರೀಕು, ಅಂದರೆ ಶಿವರಾತ್ರಿಯಂದು ಅನಾವರಣ ಮಾಡ್ತಾರೆ. ಎರಡು ಸಾವಿರ ಆರು ಫೆಬ್ರವರಿ ಇಪ್ಪತ್ತಾರನೇ ತಾರೀಕಿಗೆ ಶಿವರಾತ್ರಿಯಂದೇ ಏನು ಮಾಡ್ತಾರೆ ಅಂದರೆ ಇದನ್ನು ಅನಾವರಣ ಮಾಡಿದ್ದಾರೆ. ವಿಜಯಪುರ ನಗರದಿಂದ ಗುಲ್ಬರ್ಗಕ್ಕೆ ಹೋಗಬೇಕಾದ್ರೆ ಆ ರಸ್ತೆಯ ಪಕ್ಕದಲ್ಲಿ, ಅಂದರೆ ಏನು ಸಿಂದಗಿ ಕಡೆ ಹೋಗ್ತೀವಲ್ವ, ಆ ರಸ್ತೆಯ ಪಕ್ಕದಲ್ಲಿಯೇ ಈ ಶಿವಗಿರಿ ಇರೋದು. ಹಾಗೆ ಈ ಶಿವಗಿರಿ ಪಕ್ಕದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಐವತ್ತು ಕೂಡ ಹಾದು ಹೋಗಿದೆ. ಭಾರತದಲ್ಲಿರುವ ಪ್ರಮುಖ ಎತ್ತರವಾದ ಶಿವನ ಮೂರ್ತಿಗಳನ್ನು ನೋಡೋಣ. ನಾಥದ್ವಾರ ಶಿವನ ಮೂರ್ತಿ ರಾಜಸ್ಥಾನ, ಮೂರುನೂರ ಅರವತ್ತೊಂಬತ್ತು ಅಡಿ ಎತ್ತರವಾಗಿದೆ. ಇದು ಭಾರತ ದೇಶದಲ್ಲಿಯೇ ಅತಿ ಎತ್ತರವಾದ ಶಿವನ ಮೂರ್ತಿ. ಇದು ರಾಜಸ್ಥಾನದಲ್ಲದ. ಮುರುಡೇಶ್ವರ ಶಿವನ ಮೂರ್ತಿ ಕರ್ನಾಟಕ, ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿ ಬರುತ್ತೆ. ಇದು ನೂರ ಇಪ್ಪತ್ತ್ಮೂರು ಅಡಿ ಎತ್ತರವಾಗಿದೆ. ಆದಿಯೋಗಿ ಶಿವನ ಮೂರ್ತಿ ತಮಿಳುನಾಡು, ಇದು ನೂರ ಹನ್ನೆರಡು ಅಡಿ ಎತ್ತರವಾಗಿದೆ. ಸರ್ವೇಶ್ವರ ಮಹಾದೇವ ಶಿವನ ಮೂರ್ತಿ ಗುಜರಾತ್, ವಡೋದರ, ಗುಜರಾತ್ ರಾಜ್ಯದ ವಡೋದರದಲ್ಲಿದ. ಇದು ಸೂರಸಾಗರ ಸರೋವರ ಮಧ್ಯದಲ್ಲಿ ಇದನ್ನು ನಿರ್ಮಿಸಲಾಗಿದೆ. ಇದು ನೂರ ಹನ್ನೊಂದು ಅಡಿ ಎತ್ತರವಾಗಿದೆ. ನಾಮ್ಚಿ ಶಿವನ ಮೂರ್ತಿ ಸಿಕ್ಕಿಂ, ಇದು ನೂರ ಎಂಟು ಅಡಿ ಎತ್ತರವಾಗಿದೆ.
ಮಂಗಲ್ ಮಹಾದೇವ್ ಶಿವನ ಮೂರ್ತಿ, ಹರಿಯಾಣ. ಇದು ನೂರ ಒಂದು ಅಡಿ ಎತ್ತರವಾಗಿದೆ. ಹರ ಕಿ ಪೌರಿಯ ಶಿವನ ಮೂರ್ತಿ, ಹರಿದ್ವಾರ. ಇದು ನೂರ ಒಂದು ಅಡಿ ಎತ್ತರವಾಗಿದೆ. ಶಿವಗಿರಿಯ ಶಿವನ ಮೂರ್ತಿ, ವಿಜಯಪುರ. ಇದು ಎಂಬತ್ತೈದು ಅಡಿ ಎತ್ತರವಾಗಿದೆ. ಎಂಬತ್ತೈದು ಅಡಿ ಎತ್ತರವಾಗಿದೆ. ಐತಿಹಾಸಿಕವಾಗಿ ಪ್ರಸಿದ್ಧವಾಗಿರುವ ವಿಜಯಪುರ ಜಿಲ್ಲೆಯು ಹಿಂದೂ ಹಾಗೂ ಮಹಮ್ಮದೀಯ ವಾಸ್ತುಶಿಲ್ಪಗಳ ತವರೂರು. ವಿಜಯಪುರ ಹಿಂದಿನಿಂದಲೂ ಮುಸ್ಲಿಂ ರಾಜರ ಭದ್ರಕೋಟೆ. ಹತ್ತನೆಯ ಶತಮಾನದಲ್ಲಿ ಇಲ್ಲಿ ಚಾಲುಕ್ಯ ಮತ್ತು ಹೊಯ್ಸಳರ ಆಡಳಿತವಿತ್ತು. ವಿಜಯಪುರಕ್ಕೆ ಬಿಜಾಪುರ, ವಿಜಾಪುರ ಅಂತ ಹೆಸರುಗಳು ಕೂಡ ಇವೆ. ಖಿಲ್ಜಿ, ಬಹಮನಿ, ಮೊಘಲ್, ನಿಜಾಮ, ಮರಾಠ ರಾಜರುಗಳ ಅಧೀನದಲ್ಲಿದ್ದ ವಿಜಯಪುರ ಆಂಗ್ಲೋ ಮರಾಠ ಯುದ್ಧಕ್ಕೆ ವೇದಿಕೆಯಾಗಿದ್ದು ಇತಿಹಾಸ. ವಿಜಯಪುರ ನಗರವು ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಿನಿಂದ ಐದು ನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಈಗಲೂ ಕೂಡ ವಿಜಯಪುರ ನಗರದಲ್ಲಿ ಅನೇಕ ಸ್ಥಳಗಳನ್ನು ಪ್ರವಾಸಿಗರು ವೀಕ್ಷಣೆ ಮಾಡಬಹುದು. ಇದು ಶಿವಗಿರಿಯ ಆವರಣದಲ್ಲಿರುವ ಒಂದು ಚಿಕ್ಕ ಗಾರ್ಡನ್ ಕೂಡ ಮಾಡಿದ್ದಾರೆ. ಈ ಶಿವನ ಮೂರ್ತಿ, ಈ ವಿಜಯಪುರದಲ್ಲಿರ್ತಕ್ಕಂಥ ಈ ಶಿವನ ಮೂರ್ತಿಯನ್ನು ಶಿವಗಿರಿ ಅಂದರೆ ಉಕ್ಲಿ ರಸ್ತೆ ಹತ್ರ ಬರುತ್ತೆ ಇದು ಶಿವಗಿರಿ. ಹಾಗೆ ಇದು ಎಂಬತ್ತೈದು ಅಡಿ ಎತ್ತರವಾಗಿದೆ. ಎರಡು ಸಾವಿರ ಆರು ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಅಂದರೆ ಶಿವರಾತ್ರಿ ಅಂದನೇ ಇದನ್ನು ಅನಾವರಣ ಮಾಡ್ತಾರೆ, ಅನಾವರಣಗೊಳಿಸ್ತಾರೆ. ಸರಿಸುಮಾರು ಇದು ಸಾವಿರದ ಐದುನೂರು ಟನ್ ಭಾರವಾಗಿದೆ ಅಂತೆ ಶಿವನ ಮೂರ್ತಿ. ಈ ಶಿವಗಿರಿಯು ಗೋಲಗುಮ್ಮಟಕ್ಕೆ ತುಂಬ ಹತ್ತಿರದಲ್ಲಿದೆ. ಸಾಮಾನ್ಯವಾಗಿ ಪ್ರವಾಸಿಗರು ಗೋಲಗುಮ್ಮಟವನ್ನು ನೋಡಲಿಕ್ಕೆ ಬಂದಿರತಕ್ಕಂಥ ಪ್ರವಾಸಿಗರು ಗೋಲಗುಮ್ಮಟವನ್ನು ವೀಕ್ಷಣೆ ಮಾಡಿದ ನಂತರ ಸುಲಭವಾಗಿ ಅವರು ಶಿವಗಿರಿಯನ್ನು ತಲುಪಬಹುದು. ಗೋಲಗುಮ್ಮಟದಿಂದ ಶಿವಗಿರಿಗೆ ಹೋಗಲಿಕ್ಕೆ ಅನೇಕ ಆಟೋಗಳ ಒಂದು ಸೌಲಭ್ಯವಿದೆ. ಹಾಗೆ ಅವರು ತಮ್ಮ ಸ್ವಂತ ವೆಹಿಕಲ್ ಇದ್ದರೂ ಕೂಡ ಅವರು ಶಿವಗಿರಿಯನ್ನು ತಲುಪಬಹುದು. ಗೋಲಗುಮ್ಮಟಕ್ಕೆ ಈ ಶಿವಗಿರಿ ಏನಾಗುತ್ತೆ ಅಂದರೆ ತುಂಬ ಸಮೀಪದಲ್ಲಿದೆ. ಅವರು ಸಿಂದಗಿ ಮಾರ್ಗವಾಗಿ ಹೋಗಬೇಕಾಗತ್ತೆ. ಗೋಲಗುಮ್ಮಟವನ್ನು ವೀಕ್ಷಣೆ ಆದ ನಂತರ, ವೀಕ್ಷಣೆ ಮಾಡಿದ ನಂತರ ಅವರು ಸಿಂದಗಿ ಮಾರ್ಗವಾಗಿ ಹೋಗಬೇಕಾಗತ್ತೆ. ಆ ನಂತರ ಮುಂದೆ ಹೋದ ನಂತರ ಅಲ್ಲಿ ರಾಷ್ಟ್ರೀಯ ಹೆದ್ದಾರಿ ಏನು ಸೊಲ್ಲಾಪುರಕ್ಕೆ ರಾಷ್ಟ್ರೀಯ ಹೆದ್ದಾರಿ ಐವತ್ತು ಹೋಗುತ್ತೆ. ಆ ರಾಷ್ಟ್ರೀಯ ಹೆದ್ದಾರಿಯನ್ನು ನಾವು ಕ್ರಾಸ್ ಮಾಡಿದ ತಕ್ಷಣ ರೈಟ್ಗೆ ಹೋಗಬೇಕಾಗತ್ತೆ. ಸೊ ರೈಟಲ್ಲಿ ಹೋದರೆ ಆ ಶಿವಗಿರಿಯನ್ನು ನಾವು ಸುಲಭವಾಗಿ ತಲುಪ್ಬೋದು. ಈ ಶಿವಗಿರಿಯಲ್ಲಿ ಚಿಕ್ಕ ಮಕ್ಕಳ ಒಂದು ಮನರಂಜನೆ ಆಟಕ್ಕಾಗಿ ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಸೌಲಭ್ಯಗಳನ್ನು ಆ ಒಂದು ಗಾರ್ಡನಲ್ಲಿ ಕಲ್ಪಿಸಿದ್ದಾರೆ.
ಪ್ರಸ್ತುತ ಇದರ ಉಸ್ತುವಾರಿಯನ್ನು Shri T K Patil charitable ಟ್ರಸ್ಟ್ನವರು ನೋಡ್ಕೊಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಪ್ರತಿ ವರ್ಷ ಶಿವರಾತ್ರಿಯಂದು ಬೃಹತ್ ಉತ್ಸವ ಮಾಡ್ತಾರೆ. ಹಾಗೆ ಲಕ್ಷಾಂತರ ಜನರು ಇಲ್ಲಿಗೆ ಆಗಮಿಸ್ತಾರೆ. ಈ ಶಿವಗಿರಿಯಲ್ಲಿ ಶಿವನ ಮೂರ್ತಿ ಅಲ್ಲದೆ ಗಣಪತಿ ದೇವಸ್ಥಾನ, ತಾಯಿ ಭುವನೇಶ್ವರಿ ಮೂರ್ತಿ, ನಂದಿ ವಿಗ್ರಹ, ಹಾಗೆ ಬಸಂತ ವನ, ಹಾಗೆ ಚಿಕ್ಕ ಮಕ್ಕಳಿಗಾಗಿ ಸಣ್ಣ ಉದ್ಯಾನವನ. ಇದು ಕುಳಿತುಕೊಳ್ಳುವುದಕ್ಕೆ ಆಸನದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಲ್ಲಿ ನಾವೇನು ಟ್ವೆಂಟಿ ರುಪೀಸ್ ಟಿಕೆಟನ್ನು ಪಡೆದು ಏನು ವೀಕ್ಷಣೆಯನ್ನು ಮಾಡ್ತಾ ಇರ್ತೀವಲ್ವ, ಸೊ ಅದರ ವರ್ತ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಯಾಕೆಂದರೆ ನಾವು ಜಸ್ಟ್ ಟ್ವೆಂಟಿ ರುಪೀಸ್ ಕೊಟ್ಟಿರ್ತೀವಿ. ಸೊ ಒಳಗಡೆ ಆ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ಇಲ್ಲಿ ಪಕ್ಷಿಗಳನ್ನು ಕೂಡ ಅವರು ಸಾಕಿದ್ದಾರೆ, ಒಂದಿಷ್ಟು ಪಾರಿವಾಳಗಳು. ಇದು ವಾಸ್ಟ್ ಆಗಿರ್ತಕ್ಕಂಥ ಒಂದು ಪ್ಲೇಸು. ನೀವು ಗಣಪತಿ ದೇವಸ್ಥಾನ ಅಂತ ಏನು ಹೇಳಿದ್ನಲ್ವ, ಇದು ಗಣಪತಿ ದೇವಸ್ಥಾನ, ಇದು ಗಣಪತಿ ಮೂರ್ತಿ. ಇದು ಗೆಸ್ಟ್ ಬಂದರೆ ಸ್ಟೇ ಇರಲಿಕ್ಕೆ ಇದು ಒಂದು ವಿಶಾಲವಾಗಿರ್ತಕ್ಕಂಥ ಒಂದು ಸ್ಥಳ. ಇಲ್ಲಿ ಫಂಕ್ಷನನ್ನು ಕೂಡ ಮಾಡ್ಬೋದು. ಏನಾದರೂ ಕಾರ್ಯಕ್ರಮ ನಡೆದರೆ ಇಲ್ಲಿ ಈ ಒಂದು ಸ್ಥಳದಲ್ಲಿ ಮಾಡ್ತಾರೆ ಅವರು ಕಾರ್ಯಕ್ರಮವನ್ನು. ಇದು ನಂದಿ. ಈಗ ನಾನೇನು ಹೇಳಿದ್ನಲ್ವ, ಅಲ್ಲಿ ನಂದಿ ವಿಗ್ರಹವು ಕೂಡ ಇದೆ ಅಲ್ವಾ, ಇದು ನಂದಿ. ಇದು ಕರೆಕ್ಟಾಗಿ ಶಿವನ ಮೂರ್ತಿಯ ಅಪೋಸಿಟ್ ಇರೋದು, ಶಿವನ ಮೂರ್ತಿಗೆ ಅಪೋಸಿಟ್ ಆಗಿರೋದು ಇದು. ನೋಡಿ, ಅಲ್ಲಿ ಶಿವನ ಮೂರ್ತಿ ಅದ, ಇಲ್ಲಿ ನಂದಿ ವಿಗ್ರಹವನ್ನು ನಿರ್ಮಿಸಿದ್ದಾರೆ ಅಪೋಸಿಟಲ್ಲಿ. ಶಿವನ ಮೂರ್ತಿಯ ಎದುರಾಗಿಯೇ ಈ ನಂದಿ ವಿಗ್ರಹವನ್ನು ನಿರ್ಮಿಸಿದ್ದಾರೆ. ಈ ಮಕ್ಕಳ ಉದ್ಯಾನವನ ಅಂತ ಹೇಳಿದಲ್ವ, ಇದು ಚಿಕ್ಕದು. ಬಟ್ ಇಲ್ಲಿ ಮಕ್ಕಳು ಏನು ಮಾಡಬೇಕಾಗತ್ತಂದರೆ ಈ ಟ್ರೈನಲ್ಲಾಗಲಿ ಈ ತೊಟ್ಟಿಲುಗಳಲ್ಲಿ ಆಟ ಆಡಬೇಕು ಅಂದರೆ ಪ್ರತ್ಯೇಕ ಟಿಕೆಟನ್ನು ತಗೊಳ್ಬೇಕಾಗತ್ತೆ. ಇಲ್ಲಿ ಪ್ರತ್ಯೇಕವಾಗಿ ಟಿಕೆಟನ್ನು ತಗೊಳ್ಬೇಕಾಗತ್ತೆ. ಇದು ಶಿವನ ಮೂರ್ತಿ. ಗೋಲ್ಗುಮ್ಮಟಕ್ಕೆ ತುಂಬ ಸಮೀಪದಲ್ಲಿರೋದ್ರಿಂದ ಪ್ರವಾಸಿಗರು ಸುಲಭವಾಗಿ ಗೋಲ್ಗುಮ್ಮಟವನ್ನು ನೋಡಿದ ನಂತರ ಈ ಶಿವನ ಒಂದು ಮೂರ್ತಿ ಅಂದರೆ ಶಿವಗಿರಿಗೂ ಕೂಡ ಸುಲಭವಾಗಿ ಭೇಟಿಯನ್ನು ಕೊಡ್ಬೋದು. ಕೇವಲ ಟ್ವೆಂಟಿ ರುಪೀಸ್ ಇರೋದು ಎಂಟ್ರೆನ್ಸ್ ಫೀಸು. ಹಂಡ್ರೆಡ್ ಪರ್ಸೆಂಟ್ ಅದರ ಒಂದು ವರ್ತ್ ಅಂಕರ ಸಿಕ್ಕೇ ಸಿಗುತ್ತೆ. ಅವಕಾಶ ಸಿಕ್ಕರೆ ನೀವು ಕೂಡ ಈ ಶಿವಗಿರಿಯಲ್ಲಿರುವ ಶಿವನ ಮೂರ್ತಿಯನ್ನು ವೀಕ್ಷಣೆ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹಾಗೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.